ಕುಟುಂಬ ಬಿಟ್ಟು ಒಂದು 9 ಅಡಿ ಪಕ್ಕದವರು ಒತ್ತುವರಿ ಇದ್ದರು. ಆ ಒತ್ತುವರಿ ಜಾಗನ ಇವತ್ತು ತೆರವುಗೊಳಿಸಿ ಕೆಲಸ ಮುಗಿಸಿ ಕಳಿಸ್ತಾ ಇದ್ದಾರೆ.
ಅವ್ರು ಯಾರೋ ಮಾಡ್ತಾ ಇದ್ದೀನಿ.
ಸರಿ, ನಾನು ತಪ್ಪು ಮಾಡಕ್ಕ ಇರೋ ಒಂದು ಒತ್ತುವರಿ ಇತ್ತು. ಸೊ ಮಧ್ಯದಲ್ಲಿ ಸಣ್ಣ ಪುಟ್ಟ ಅದು ಇದು ಅಂತ ಹೆಚ್ಚು ಕಮ್ಮಿ ಆಗಿತ್ತು ನಮಗೆ, ನಮ್ಮ ಪಕ್ಕದಲ್ಲಿರೋ ಕಾಲೋನಿ ಹುಡುಗರಿಗೆ. ಸೊ ಇವಾಗೆಲ್ಲ ಮಾತುಕತೆ ಮೂಲಕ ಬಗೆಹರಿಸ್ಕೊಂಡು ಸರಿ ಹೋಯ್ತು ಎಲ್ಲ. ಸೊ ಮುಂದೆನೂ ಹಿಂಗೆ ಏನು ಜಗಳಗಳು ತಂಟೆ ತಕರಾರು ಇಲ್ದಿರ ಹೋಗ್ತೀರಿ ಅನ್ನೋ ವಿಶ್ವಾಸ.
ಎಷ್ಟು ವರ್ಷದಿಂದ ತಕರಾರಿದೆ ಸರ್ ಇದು?
ಸುಮಾರು 20 ವರ್ಷದಿಂದ ಇತ್ತು.
ಸೊ ಇವಾಗ ನಿಮಗೆ ಏನು
ಎಲ್ಲ ಹಿಂಗೆ ಒಟ್ಟಿಗೆ ಮಾತುಕತೆ ಮುಗಿಸೋ ಮೂಲಕ ಪರಿಹಾರ ಆದರೆ ಮುಂದೆ ಎಲ್ಲೂ ಕೋರ್ಟು ಕಚೇರಿಯನ್ನು ಹೋಗೋ ಇದೇ ಇರಲ್ಲ.
ಮಾಡ್ಕೊಡ್ಬೇಕಂತ ಸುಮಾರು ದಿನದಿಂದ ಆಸೆ ಇತ್ತು, ಅದು ಇವತ್ತು ನೆರವೇರ್ತಾ ಇದೆ. ಎಲ್ಲರೂ ಅದಕ್ಕೆ ನಮ್ಮೂರು ಹಿರಿಕರು, ಪೊಲೀಸರು, ಆಮೇಲೆ ಏನು ಆಜು ಬಾಜು ಜಮೀನವರು, ಇವರು ಎಲ್ಲ ಸಹಕಾರ ಮಾಡಿದ್ರು. ಅವಾಗೇನೋ ಒಂದು ಕೆಟ್ಟಗಳಿಗೆ ಆಗಿತ್ತು, ಈಗೆಲ್ಲ ಒಪ್ಪಿಗೆಯಿಂದ ಮಾಡ್ಕೊಂಡಿದ್ದೀವಿ. ಎಲ್ಲ ಊರಲ್ಲೆಲ್ಲ ಎಲ್ಲ ಕಡೆ ಇದೇ ಥರ
ನಡೀದೇ ಇರೋಂಗೆ ಗ್ರಾಮಸ್ಥರೇ ಕೂತ್ಕೊಂಡು ಸರಿ ಮಾಡ್ಕೊಂಡವ್ರೆ. ಅದಕ್ಕೆ ನಾವು ಗ್ರಾಮಸ್ಥರಾಗಿ ಸಂತೋಷ ಪಡ್ತಾ ಇದ್ದೀವಿ. ಇವ್ರ ಜೊತೆ ನಾವು ಕೈ ಜೋಡಿಸಿ ಆ ಕೆಲಸ ಮುಗಿಸಿದ್ವಿ.
ದಲಿತರು ಮತ್ತು ಸವರ್ಣೀಯರ ಮಧ್ಯೆ 30 ವರ್ಷಗಳಿಂದ ಜಮೀನು ವಿವಾದಕ್ಕೆ ಸುಖಾಂತ್ಯ, ಹರ್ಷಗೊಂಡ ಗ್ರಾಮಸ್ಥರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಮುತ್ಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಭೋಧನಹೊಸಹಳ್ಳಿ ಗ್ರಾಮದಲ್ಲಿ ದಲಿತ ಕಾಲೋನಿ ಮತ್ತು ಸವರ್ಣೀಯರ ಮಧ್ಯೆ ಕಳೆದ 30 ವರ್ಷಗಳಿಂದ ಜಮೀನು ವಿವಾದ ಇಂದು ಸುಖಾಂತ್ಯ ಕಂಡಿದೆ. ಇನ್ನು ರಾಷ್ಟ್ರೀಯ ಹೆದ್ದಾರಿ 207ಕ್ಕೆ ಹೊಂದಿಕೊಂಡಂತೆ ಸರ್ವೆ ನಂಬರ್ 5ರಲ್ಲಿ 2 ಎಕರೆ 30 ಗುಂಟೆ ಜಮೀನಿದ್ದು, ಸುಮಾರು 30 ವರ್ಷಗಳ ಹಿಂದೆ ಮಂಡಲ ಪಂಚಾಯಿತಿಯಿಂದ ಹಕ್ಕುಪತ್ರಗಳನ್ನು ಪಡೆದು ಮನೆಗಳನ್ನು ಕಟ್ಟಿಕೊಂಡು ಇಲ್ಲಿ 40 ಕುಟುಂಬಗಳು ವಾಸ ಮಾಡುತ್ತಿತ್ತು. ಇದರ ಪಕ್ಕದಲ್ಲಿ ಸರ್ವೆ ನಂಬರ್ 4ರಲ್ಲಿ ಮಂಜುನಾಥ್ ಎಂಬುವರಿಗೆ ಸೇರಿದ 30 ಗುಂಟೆ ಜಮೀನಿದ್ದು, ಎರಡೂ ಜಮೀನಿನ ಮಧ್ಯೆ 9 ಅಡಿ ಒತ್ತುವರಿಯಾಗಿದೆ ಎಂಬ ವಿವಾದದಿಂದ ಕಳೆದ 30 ವರ್ಷಗಳಿಂದ ತಕರಾರಿದ್ದು, ಇಂದು ಪೊಲೀಸರ ಉಪಸ್ಥಿತಿಯಲ್ಲಿ ಗ್ರಾಮದ ಸಮ್ಮುಖದಲ್ಲಿ ಎರಡೂ ಕಡೆಯವರು ಕೂಡ ಮಾತುಕತೆ ಮುಖಾಂತರವಾಗಿ ವಿವಾದವನ್ನು ಬಗೆಹರಿಸಿಕೊಂಡು ಸುಖಾಂತ್ಯ ಕಂಡು ಮಂಜುನಾಥ್ ಅವರು ಜಮೀನಿಗೆ ಕಾಂಪೌಂಡನ್ನು ಹಾಕಿಕೊಂಡಿದ್ದಾರೆ. ಇನ್ನು ಗ್ರಾಮದ ಮುಖಂಡರಾದ ಹರಿವರ್ಧನ್ರವರು, ಇಲ್ಲಿ ಸರ್ಕಾರಿ ಜಮೀನಿದ್ದು ಇದು ಗ್ರಾಮದ ಕಾಲೋನಿಗೆ ಆಟದ ಮೈದಾನ ಮಾಡಲು ಈ ಸ್ಥಳ ಬೇಕು, ಆ ನಿಟ್ಟಿನಲ್ಲಿ ಒತ್ತುವರಿಯಾಗಿರೋ ಸ್ಥಳವನ್ನು ನೀವು ತೆರವು ಮಾಡಬೇಕೆಂದು ವಾದ ಮಾಡಿದ್ದು, ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಕೆಲ ನಿಮಿಷ ಮಾತಿನ ಚಕಮಕಿಯಾದರೂ ಕೂಡ ಈ ಒಂದು ಪ್ರಕರಣ ಸುಖಾಂತ್ಯ ಕಂಡು ಜಮೀನು ವಿವಾದ ಬಗೆಹರಿದಿದ್ದು ಗ್ರಾಮಸ್ಥರು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುನಿಚೌಡಪ್ಪನವರು ಮತ್ತು ಮುಖಂಡರಾದ ಕುಮಾರ್ ಕಂಠೀರವರು ಹಾಗೂ ದಲಿತ ಮುಖಂಡರಾದ ಹರಿವರ್ಧನ್ರವರು ಮತ್ತು 30 ಗುಂಟೆ ಜಮೀನಿನ ಮಾಲೀಕರಾದ ಮಂಜುನಾಥ್ರವರು ಮಾತನಾಡಿ, ಎಲ್ಲ ಗ್ರಾಮಗಳಲ್ಲಿರುವ ಜಮೀನು ವಿವಾದಗಳಿಗೆ ಈ ರೀತಿಯಾಗಿ ಮಾತುಕತೆ ಮುಖಾಂತರವಾಗಿ ಸಂಧಾನ ಮಾಡಿಕೊಂಡರೆ ಸುಲಭವಾಗುತ್ತದೆ. ಕೋರ್ಟು ಕಚೇರಿ ಎಂದರೆ ಹಣವು ವ್ಯಯವಾಗಿ ಮೂರನೇ ವ್ಯಕ್ತಿ ಪ್ರವೇಶ ಮಾಡಿ ಪ್ರಕರಣ ಮತ್ತು ವಿವಾದ ತಿರುವು ಪಡೆದು ರಾಜಕೀಯ ವಿಕೋಪಕ್ಕೆ ಹೋಗುವ ಕಾರಣದಿಂದಾಗಿ ಎಲ್ಲರೂ ಕೂಡ ಮಾತುಕತೆಯಿಂದಲೇ ಬಗೆಹರಿಸಿಕೊಳ್ಳಿ ಎಂದಿದ್ದಾರೆ.
ಇಲ್ಲಿ ಒಂಚೂರು ಗುಂಟೋಪ್ ಜಾಗದ್ದು ಒಂಚೂರು ಒಂದು 20 ವರ್ಷದಿಂದ ಇದು ಸಮಸ್ಯೆ ಇತ್ತು. ಮತ್ತು ಈಗೆಲ್ಲ ನಮ್ಮೂರವರು ಊರವರೆಲ್ಲ ಸೇರಿ ಅಧ್ಯಕ್ಷನು ಅವರೆಲ್ಲ ಸೇರಿ ಈಗೆಲ್ಲ ಒಂದು ತೀರ್ಮಾನಕ್ಕೆ ಬಂದು ಈಗ ಒಂದು ಮಾರ್ಕಿಂಗ್ ಮಾಡಿ ಕೆಲಸ ಮುಗಿಸ್ತಾ ಇದ್ದಾರೆ, ಕ್ಲಿಯರು ಮಾಡ್ತಾ ಇದ್ದಾರೆ,
ಇಬ್ಬರು ಒಪ್ಪಿ
ಸಹಕಾರದಿಂದ ಅದು ನೀಟಾಗಿ ಮಾಡ್ತಾವ್ರೆ.
ಏನು ಮಾಡ್ತಾ ಇದ್ದಾರೆ, ಏನಾಗಿತ್ತು ಅನ್ನೋ ಡೀಟೇಲ್ಸ್ ಹೇಳಿಲ್ಲ. ಅದೇ ಹೇಳ್ಬೇಕು.
ಈಗ
ಯಾವ ಊರು?
ಬೋಧನಸಳ್ಳಿ ಸರ್ವೆ ನಂಬರ್ 6 ಇದು. 6ರಲ್ಲಿ ಒಂದು 2 ಎಕರೆ 30 ಗುಂಟೆ ಜಾಗ ಆಗ ವಸತಿ ಯೋಜನೆ ಅಡಿ ಮನೆಗಳು ಸ್ಯಾಂಕ್ಷನ್ ಆಗಿತ್ತು.
ಸರ್ಕಾರಿ ಗುಂತೋಪು
ಒಂದು 49 ಕುಟುಂಬಕ್ಕೆ. 49 ಕುಟುಂಬ ಬಿಟ್ಟು ಒಂದು 9 ಅಡಿ ಪಕ್ಕದವರು ಒತ್ತುವರಿ ಇದ್ದರು. ಆ ಒತ್ತುವರಿ ಜಾಗನ ಇವತ್ತು ತೆರವುಗೊಳಿಸಿ ಕೆಲಸ ಮುಗಿಸಿ ಕಳಿಸ್ತಾರೆ, ಫೆನ್ಸಿಂಗ್ ಹಾಕಿಸಿ ಅಷ್ಟೆ.
ಅವರು ಒಪ್ಪಿಗೆ ಮೇಲೆ ಆಯಿತು, ಸರಿ ಆಯಿತು, ಅವ್ರು ಹೇಳ್ತಾರೆ ಬಿಡಿ.
ಹಾಂ, ಅದೇ.
ಬೋಧನಸಳ್ಳಿ ಗ್ರಾಮ, ಇಲ್ಲಿ ಸರ್ಕಾರಿ ಹೈವೇ ಪಕ್ಕ ಒಂದು 217 207 ಸರ್ಕಾರಿ ಹೈವೇ, ಭಾಳ ಬೆಲೆ ಬಾಳುವಂಥ ಜಮೀನುಗಳು ಇವತ್ತಿಲ್ಲಿ. ಇಲ್ಲಿ ಒಂದು 2 ಎಕರೆ 30 ಗುಂಟೆ ಹಿಂದೆಯಿಂದ ಗುಂಟೋಪು ಒಂದು 30 ವರ್ಷದಿಂದ ಒಂದು 30ರಿಂದ 40 ಕುಟುಂಬ ಜಾಗ ಮಾಡಿ ಮನೆಗಳು ಕಟ್ಕೊಂಡು 30-40 ವರ್ಷದಿಂದ ಅವರು ಜೀವನ ಮಾಡ್ಕೊಂಡು ಹೋಗ್ತಾವ್ರೆ. ಅಲ್ಲಿ ಬಾಜು ಒಂದು ಪಕ್ಕದ ಜಮೀನು ವೈಯಕ್ತಿಕ ಆಸ್ತಿ, ಅದು ಸಾರ್ವಜನಿಕ ಆಸ್ತಿ ಅಲ್ಲ. ಅದು ವೈಯಕ್ತಿಕ ಆಸ್ತಿನ ಅವ್ರು ಕಾಂಪೌಂಡ್ ಮಾಡ್ಕೊಳವಾಗ, ಎರಡು ಜಾಗನ ಕಾಂಪೌಂಡ್ ಮಾಡ್ಕೊಳವಾಗ ಒಂದಿಷ್ಟು ಒತ್ತುವರಿ ಇದೆ ಅದೇ ಅಂತ ಅಂದಾಜು ಮಾಡಿ ಆ ಕಾಲೋನಿನಾಗಿರುವಂಥ ಬೋಧನಸಳ್ಳಿ ಗ್ರಾಮಸ್ಥರು, ಅದು BK Ramaiah colony ಅಂತೇಳಿ, ಆ ಕಾಂಪೌಂಡ್ನ ಸರಿ ಮಾಡ್ಕೊಂಡು ಹಾಕೊಳ್ಳಿ, ಒತ್ತುವರಿ ಬೇಡ, ಒತ್ತುವರಿ ತೆರವು ಮಾಡಿ ಕಾಂಪೌಂಡ್ ಹಾಕೊಳ್ಳಿ. ಇವತ್ತು ಅದನ್ನ ಒಂದು 5-6 ವರ್ಷದಿಂದ ಇದ್ದಿದ್ದು ತಗಾದೇನ ಇವತ್ತು ಎರಡು ಜನ ಪಕ್ಕದ ಬಾಜು ಜಮೀನ್ದಾರರು ಏನು ವೈಯಕ್ತಿಕ ಆಸ್ತಿ ಇತ್ತು ಸರ್ವೆ ನಂಬರ್ 5ರಾಗ ಒಂದು 30 ಗುಂಟೆ ಏನೋ ಇತ್ತು ಅವ್ರ ಬೈಲು. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ 2 ಎಕರೆ 30 ಗುಂಟೆನ ಅಚ್ಚುಕಟ್ಟು ಮಾಡ್ಕೊಂಡು ಎರಡು ಜನ ಎರಡರ ಸಮ್ಮುಖದೊಳಗೆ ಪೊಲೀಸ್ ಇಲಾಖೆನೂ ಭಾಗವಹಿಸ್ತು ಅದ್ರೊಳಗೆ ಸರಿ ಮಾಡ್ಕೊಂಡು ಒಂದು ಗಡಿ ನಿಗದಿ ಮಾಡಿ ಕಾಂಪೌಂಡ್ ಕೆಲಸ ಪೂರ್ತಿ ಮಾಡ್ಕೊಂತಾರೆ. ಮುಂದೆ ಅದಕ್ಕೆ ಸಂಬಂಧಪಟ್ಟಂಗೆ ಏನು ತಗಾದೆಗಳಿರಲ್ಲ, ಯಾವುದು ವ್ಯಾಜ್ಯಗಳು ರಾಜಕೀಯಕ್ಕೆ ಅನುಕೂಲ ಆಗಂಗೆ ಏನೋ ತರಲೆ ತಂಟೆ ನಡೀದೇ ಇರೋ ಹಂಗೆ ಗ್ರಾಮಸ್ಥರೇ ಕೂತ್ಕೊಂಡು ಸರಿ ಮಾಡ್ಕೊಂಡವ್ರೆ. ಅದಕ್ಕೆ ನಾವು ಗ್ರಾಮಸ್ಥರಾಗಿ ಸಂತೋಷ ಪಡ್ತಾ ಇದೀವಿ. ಇವ್ರ ಜೊತೆ ನಾವು ಕೈ ಜೋಡಿಸಿ ಆ ಕೆಲಸನ ಮುಗಿಸಿದ್ವಿ.
ಜಮೀನು ಸ್ವಲ್ಪ ಒತ್ತುವರಿ ಇತ್ತು. ಸೊ ಮಧ್ಯದಲ್ಲಿ ಸಣ್ಣ ಪುಟ್ಟ ಅದು ಇದು ಅಂತ ಹೆಚ್ಚು ಕಮ್ಮಿ ಆಗಿತ್ತು ನಮಗೆ, ನಮ್ಮ ಪಕ್ಕದಲ್ಲಿರೋ ಕಾಲೋನಿ ಹುಡುಗರಿಗೆ. ಸೊ ಇವಾಗೆಲ್ಲ ಮಾತುಕತೆ ಮೂಲಕ ಬಗೆಹರಿಸ್ಕೊಂಡು ಸರಿ ಹೋಯ್ತು ಎಲ್ಲ. ಸೊ ಮುಂದೆನೂ ಹಿಂಗೆ ಏನು ಜಗಳಗಳು ತಂಟೆ ತಕರಾರು ಇಲ್ದಿರ ಹೋಗ್ತೀರಿ ಅನ್ನೋ ವಿಶ್ವಾಸ.
ಎಷ್ಟು ವರ್ಷದಿಂದ ತಕರಾರಿದೆ ಸರ್ ಇದು?
ಸುಮಾರು 20 ವರ್ಷದಿಂದ ಇತ್ತು.
ಸೊ ಇವಾಗ ನಿಮಗೆ ಏನು ಅನ್ಸ್ತದೆ ಸರ್ ಇವಾಗ?
ಎಲ್ಲ ಕ್ಲಿಯರ್.
ಸಂತೋಷ, ಎಲ್ಲ ಹಿಂಗೆ ಒಟ್ಟಿಗೆ ಮಾತುಕತೆ ಮೂಲಕ ಪರಿಹಾರ ಆದರೆ ಮುಂದೆ ಎಲ್ಲೂ ಕೋರ್ಟು ಕಚೇರಿಯನ್ನು ಹೋಗೋ ಇದೇ ಇರಲ್ಲ.
ಹೌದು,
ಜಗಳಗಳಿಗೆ ನಾವು ಸುಮ್ಮನೆ ನಾವು
ಗ್ರಾಮಸ್ಥರು ಕೂತ್ಕೊಂಡು ಬಗೆಹರಿಸಿದ್ರೆ ಯಾವುದೇ
ಮಾತಾಡ್ದಿರ ನಾವು ಇನ್ನೊಬ್ರು ಮೂರು ಥರ್ಡ್ ಪರ್ಸನ್ ಮೂಲಕ ಹೋಗ್ಬೇಕಾದ್ರೆ ಅದು ಎಲ್ಲೆಲ್ಗೋ ಹೋಗಿ ಎಲ್ಲೆಲ್ಗೋ ಹೋಗಿ ಅದು ಅದೇ ಏನು ಪ್ರಾಬ್ಲಮ್ ಆಗ್ತದೆ, ಅನರ್ಥಗಳಿಗೆ ಕಾರಣ
ಸರ್, ಈ ಥರ ಈಗ ಬೇರೆ ಬೇರೆ ತಾಲೂಕಲ್ಲಿ ಬೇರೆ ಬೇರೆ ಗ್ರಾಮಗಳೆಲ್ಲ ಇದೇ ಥರ ಕೋರ್ಟ್ಗೆ ಸಾಕಷ್ಟು ಅವ್ರಿಗೆ ಏನು ಸಲಹೆ ಕೊಡ್ತೀರಾ ಸರ್ ನೀವು?
ಇದೆ. ಖಂಡಿತ ಸುಮ್ಮನೆ ಒಂದು ಥರ್ಡ್ ಪಾರ್ಟಿ ಇಲ್ಲ ಇನ್ನೊಬ್ಬರು ಯಾರನ್ನೋ ಹೋಗಿ ಹಿಡಿಯೋ ಬದಲು ನೀವೇ ಕೂತ್ಕೊಂಡು ಬಗೆಹರಿಸ್ಕೊಂಬಿಡಿ, ಮಾತಾಡ್ಕೊಂಡು.
ಕ್ಲಿಯರ್ ಆಗುತ್ತೆ.
ನಿಮ್ಮ ಹೆಸರು ಸರ್?
ಮಂಜುನಾಥ್.
ಬೋನಸಳ್ಳಿ ಗ್ರಾಮದ ಸರ್ವೆ ನಂಬರ್ 6ರಲ್ಲಿ ಸರ್ಕಾರಿ ಗುಂಡು ತೋಪು 2 ಎಕರೆ 30 ಗುಂಟೆ ಸರ್ಕಾರಿ ಗುಂಡು ತೋಪಿತ್ತು. ಅದು ಆಗ ಮಂಡಲ ಪಂಚಾಯತಿನಲ್ಲಿ ಹಕ್ಕುಪತ್ರ ಕೊಟ್ಬಿಟ್ಟು ಸೈಟ್ ಇದು ಮಾಡಿದ್ರು. ಈಗ ಆಜು ಜಮೀನವರು ಸರ್ವೆ ನಂಬರ್ 4ರವರು ಒಂದು ಸ್ವಲ್ಪ ಅವಾಗಿಂದ ನಮ್ಮ ತಾತನು ನಮ್ಮ ಅಪ್ಪನವರು ಕಾಲದಿಂದನೂ ಇದು ಬಗೆಹರಿದಿತ್ತು ಕೆಲಸ. ಆವಾಗ ಅವರು ಪೊಸಿಷನಲ್ಲಿದ್ದರು, ತೆಂಗಿನ ಮರಗಳು ಉಣ್ಕೊಂಡಿದ್ರು, ಮತ್ತೊಂದಿದ್ರು. ಗೌರ್ಮೆಂಟ್ ಸರ್ವೆ ಅಂತ ಮಾಡಿದ್ಮೇಲೆ ಗೌರ್ಮೆಂಟ್ ಅವ್ರು ಬಂದು ನಿಗದಿ ಮಾಡಿ ದಾಖಲೆ ಕೊಟ್ಟರು, ನಿಮ್ದು ಇಲ್ಲವರೆಗೂ ಇದೆ ಗೌರ್ಮೆಂಟ್ ಜಾಗ ಇದು, ಏನಾದರೂ ಊರಿಗೆ ಯೂಸ್ ಮಾಡೋಂಥ ಕೆಲಸ ಮಾಡಿರಿ ಅಂದರು. ನಾವು ಹುಡುಗರು ಹಿರಿಕರು ಇವೆಲ್ಲ ಒಂದು 20-30 ವರ್ಷದಿಂದ ಇದಾಯಿತು. ಮೊನ್ನೆ ಒಂದು 5-6 ವರ್ಷದಿಂದ ಇದಾದಮೇಲೆ ಅಲ್ಲಿ ಒಂದು ಬೋರ್ ಹಾಕ್ಸಿದ್ವಿ, ಒಂದು ಇದು ಮಾಡಬೇಕು ಅಂತ, ಓವರ್ ಟ್ಯಾಂಕ್ ಗುಂತೋಪ್ಗೆ ಅಂತ. ಈಗ ಇದು ಉಳಿಕೆ ಜಾಗ ಒಂದು 8-10 ಗುಂಟೆ ಜಾಗ ಬರ್ತಿದೆ. ಒಂದು ಆಟದ ಮೈದಾನ ಮಾಡಿ ಹುಡುಗರಿಗೆಲ್ಲ ಒಂದು ಆಟದ ಮೈದಾನ ಮಾಡಿಕೊಡ್ಬೇಕಂತ ಸುಮಾರು ದಿನದಿಂದ ಆಸೆ ಇತ್ತು. ಅದು ಇವತ್ತು ನೆರವೇರ್ತಾ ಇದೆ. ಎಲ್ಲರೂ ಅದಕ್ಕೆ ನಮ್ಮೂರು ಹಿರಿಕರು, ಪೊಲೀಸವರು, ಆಮೇಲೆ ಏನು ಆಜು ಬಾಜು ಜಮೀನವರು ಇವರು ಎಲ್ಲ ಸಹಕಾರ ಮಾಡಿದ್ರು. ಅವಾಗೇನೋ ಒಂದು ಕೆಟ್ಟಗಳಿಗೆ ಆಗಿತ್ತು, ಈಗೆಲ್ಲ ಒಪ್ಪಿಗೆಯಿಂದ ಮಾಡ್ಕೊಂಡಿದ್ವಿ. ಎಲ್ಲ ಊರಲ್ಲೆಲ್ಲ ಎಲ್ಲ ಕಡೆ ಇದೇ ಥರ ಮಾಡ್ಕೊಂಡು ಹೋಗ್ತೀವಿ.
ನಿಮ್ಮ ಹೆಸರು ಸರ್?
ಹರಿವರ್ಧನ್.